ಸಾವಿರಾರು ಸಂಖ್ಯೆ ಒಳಗೆ ಭಾರತೀಯ ಜನತಾ ಪಕ್ಷ ಮತ್ತು JDS ಪಕ್ಷದ ಕಾರ್ಯಕರ್ತರು ಇವತ್ತು ಮೆರವಣಿಗೆಯನ್ನು ಹೊಡಿದರೆ ಇವತ್ತು ಗೆಲುವಿಗೆ ಮುನ್ನುಡಿ ಬರೆದಿದ್ದೀರಿ ನೀವೆಲ್ಲರೂ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಭಗಿನಿಯರೇ, ನಿಮ್ಮ ಪಾದಗಳಿಗೆ ಶಿರಸಾಷ್ಟಾಂಗ ನಮನಗಳನ್ನ ಸಲ್ಲಿಸ್ತಾ, ಬಂಧುಗಳೇ, 2014ಕ್ಕಿಂತ ಪೂರ್ವದಲ್ಲಿ ದೇಶದ ಸ್ಥಿತಿಗತಿ ಏನಿತ್ತು ಅನ್ನೋಂಥದ್ರ ಬಗ್ಗೆ ಇಡೀ ದೇಶ ಜಗತ್ತು ನೋಡ್ಯದ. ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ದೇಶದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಅವರು ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳು, ಕಳೆದ 10 ವರ್ಷದಲ್ಲಿ ದೇಶದಲ್ಲಿ ಆಗಿರ್ತಕ್ಕಂಥ ಅನೇಕ ಬದಲಾವಣೆಗಳ ಜೊತೆಗೆ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೀತಕ್ಕಂಥ ರಾಷ್ಟ್ರ ನಮ್ಮದು. ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರದಲ್ಲಿ ಬಂದು ನಿಂತಿರ್ತಕ್ಕಂಥ ಭಾರತವನ್ನು ಮುನ್ನಡೆಸಿರ್ತಕ್ಕಂಥ ನರೇಂದ್ರ ಮೋದಿಯವರ ನಾಯಕತ್ವ. ಹೀಗಾಗಿ ನಮ್ಮೆಲ್ಲರ ಸಂಕಲ್ಪ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು. ನಮ್ಮ ಜಿಲ್ಲೆಗೆ ಸನ್ಮಾನ್ಯ Ramesh Jigajinagi ಅವರು 3 ಬಾರಿ ಸಂಸದರಾಗಿ 4ನೇ ಬಾರಿಗೆ ಮತ್ತೆ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ, ಮತದಾರ ಪ್ರಭುಗಳ ಆಶೀರ್ವಾದದೊಂದಿಗೆ 4ನೇ ಬಾರಿಗೆ ಸಂಸದರಾಗಲಿಕ್ಕೆ ನಿಂತಿರ್ತಕ್ಕಂಥ ಒಬ್ಬ ಜನಪ್ರಿಯ ನಾಯಕ, ಜನಾನುರಾಗಿ ನಾಯಕ, ಜನರ ಮಧ್ಯೆ ಇಲ್ಲಿರ್ತಕ್ಕಂಥ ನಾಯಕ, ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥ ನಾಯಕ Ramesh Jigajinagi ಅವರು ಕಳೆದ 10 ವರ್ಷದಲ್ಲಿ ನಮ್ಮ ಜಿಲ್ಲೆಗೆ ಅವರು ತಂದಿರತಕ್ಕಂಥ ಅಭಿವೃದ್ಧಿ ಯೋಜನೆಗಳ ಪರಿಣಾಮ ಇವತ್ತು ಜಿಲ್ಲೆ ಒಳಗೆ ರಸ್ತೆಗಳಿರ್ಬೋದು, ರೈಲ್ವೆ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಕೊಟ್ಟಿರ್ತಕ್ಕಂಥ ಮಾತುಗಳನ್ನು ಅವನ್ನೆಲ್ಲವನ್ನು ಅನುಷ್ಠಾನಕ್ಕೆ ತೊಂಬಂದು ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಮತ್ತೆ ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡಿ ನಮ್ಮ ಮುಂದೆ ಮುಂದೆ ಬಂದು ನಿಂತಿದ್ದಾರೆ. ನಮ್ಮ ಎಲ್ಲ ನಾಯಕರು ಇನ್ನೂ ತಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಾಗ್ಯದ. ನಾ ಹೆಚ್ಚು ಹೊತ್ತು ಮಾತಾಡಂಗಿಲ್ಲ. ನಾನು ಇಷ್ಟೇ ಹೇಳೋದು, ನಮ್ಮ ಎಲ್ಲ ಎರಡು ಪಕ್ಷದ ಕಾರ್ಯಕರ್ತರು ನಮ್ಮ ಚುನಾವಣೆ ಇರುವುದು ನಮ್ಮ ನಮ್ಮ ಬೂತ್ಗಳಲ್ಲಿ, ನಮ್ಮ ನಮ್ಮ ಬೂತ್ಗಳಲ್ಲಿ ನಾವೆಲ್ಲರೂ ಸೈನಿಕರ ರೀತಿಯೊಳಗೆ ಕೆಲಸ ಮಾಡಿ ಮತ್ತೊಮ್ಮೆ ಸನ್ಮಾನ್ಯ Ramesh Jigajinagi ಅವರ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಮಾಡೋದ್ರ ಜೊತೆಗೆ ಮತ್ತೊಮ್ಮೆ ಈ ದೇಶಕ್ಕೆ ಒಬ್ಬ ಸಮರ್ಥವಾಗಿ ಸಿಕ್ಕಿರ್ತಕ್ಕಂಥ ನಾಯಕ ಪ್ರಧಾನಿ ನರೇಂದ್ರ ಮೋದಿ ಅವರು, ಸಮರ್ಥ ಆಡಳಿತಗಾರ, ನಿಸ್ವಾರ್ಥ ಸೇವೆ, ಭ್ರಷ್ಟಾಚಾರ ರಹಿತ ಆಡಳಿತ, ಭಯೋತ್ಪಾದನೆಯನ್ನು ಬೇರು ಸಮೇತ ಕಿತ್ತಿ ಹಾಕಿ ಭಾರತವನ್ನು ಮುನ್ನಡೆಸಿ ಭಾರತವನ್ನು ಮುಂದೇನ ವಿಶ್ವಗುರುವನ್ನಾಗಿ ಮಾಡ್ಬೇಕಂತ ಅನ್ನುವಂಥ ಸಂಕಲ್ಪಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ ಅನ್ನುವಂಥ ಮಾತನ್ನು ಹೇಳಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಎಲ್ಲ ಹಿರಿಯರಿಗೆ ತಮ್ಮ ಎಲ್ಲರಿಗೆ ಒಂದಿಷ್ಟು ನಾನು ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ BJP, ಜೈ ಮೋದಿಜಿ.